ಮಕ ತೊಳ್ದಿದ್ಯಾ ಮರೇ? ಹೋಗ್ ತೊಳ್ಕ ಬರೋಕು ಕುಂತಿದೆಯಲ್ಲ.
ತೊಳ್ದಿನಿ ಕಣಮಿ.
ತೊಳ್ದಿದೀಯಾ? ಇಟ್ಟಿರ್ತೀನಿ.
ಏನು ಸಾರು ಮಾಡಿದಿ?
ಏನೋ ಒಂದು ಮಾಡೀನಿ, ಸುಮ್ಮನೆ ಮುಚ್ಕೊ ಉಣ್ಣದ್ ಕಲಿ ನೀನು. ಅದು ಇದು ಅಂತ ಅಣಿಗಿಣಿ ಕೇಳ್ಬೇಡ ನೀನು ನನಗೆ.
ಸರಿ ಬಿಡು ನೀನುವೆ. ಏನು ಸಾರು ಮಾಡಿದಿ?
ಒಂದ್ ಹೆಸರು ಮಾಡಿನ ಕಣ್ ಹೋಗಿ. ಎಲ್ಲ ಒಂದು ಸುಬ್ಬ.
ಎಲ್ಲ ಅಲ್ಲ ಕೂತಿದ್ದಾನೆ ಆಚೆಲಿ.
ಹ್ಞೂ, ಕಾಲ್ತೀನಿ ತಡೀರಿ ಮಗ. ಸುಬ್ಬ ಸುಬ್ಬ ಇಲ್ವ? ಎಲ್ಲಿ ಹೋದವನು? ಅದಿಲ್ಲ ಅಲ್ಲಿ ಎಲ್ಲೋಗಿದಾನ ಕಣೆ.
ಎಲ್ಲಿಗೆ ಹೋಗಿದ್ದಾನು? ಬತ್ತನಾಕು ಬೈಕ್ ಬೈಟ.
ಹೋಗಿ ನೋಡ್ಕೊ ಬರಾಗಿದ್ದೆ ಅಷ್ಟು ದೂರ ಹೋಗಿ ಯಾಕೋ ಸಾಪ್ಕಿದ ರಾತ್ರಿಯಿಂದನವೇ.
ಯಾಕವ ಏನು ತಿಕ್ನ ಓದ್ಕೊಂಡಿದ್ದ ಸಪ್ಕಾಗಕ್ಕೆ? ಅವನಿಂದ ಎಲ್ಲರೂ ತಲೆ ತಗ್ಸಂಗಾಗದೆ. ಅವನಿಗೆ ಸಪ್ಕಿದನು. ಮಾನ ಅಮರ್ವಾದಿ ಏನಾದ್ರು ಇದ್ದಿದ್ರೆ ಅವನಾಗ ಆರ್ತಿ ತಿಲಕ ಹೋಗು. ಇಲ್ದ ಹೊತ್ಕಂಗೆ ಆಡೋದಕ್ಕ ಅವನು.
ಅದಕ್ಕೆ ಮರ ಹೆಂಗೆ ಮಾತಾಡಿಯ ನೀನು? ಅದಕ್ಕೆ ಹಂಗೆ ಮಾತಾಡಿಯ ನೀನು? ಸರಿ ಬಿಡು. ಅಲ್ಲ, ಆಗಿದಾಯ್ತು ಹೋಗಿದ್ದಾಯ್ತು. ನೀನು ಏನೇನೋ ಮಾತಾಡಿ ಮಾತಾಡಿ ಅವನಿಗೆ ಮನ್ಸು ನೋವು ಮಾಡ್ಬೇಡ ನೀನು. ಯಾಕೋ ಸಾಪ್ಕೆ ಅವನೇ. ರಾತ್ರಿ ಸರಿ ಊಟನೂ ಉಣ್ಣಿಲ್ಲ.
ಉಪ್ಪು ಹೆಸರು ಮಾಡಿದಲ್ಲ, ಅದಕ್ಕೆ ಸರಿಯಾಗಿ ಉಂಟಿಲ್ಲ. ಒಂದು ಬಾಣಸ್ ಮಾಡಿಕ್ಕು, ಬಡಿತಾನ ಸರಿಯಾಗಿ ಒಂದು ತಟ್ಟೆನೆಯ.
ಉಣ್ಲಾಕು ನಿನ್ಗೇನು ಹೊಟ್ಟುರ್ದದ? ಉಂಡ್ರೆ ನನ್ನ ಮಗ.
ಹ್ಞೂ, ಒಟ್ಟೂರಿತದೆ.
ಅಯ್ಯೋ, ನಿನ್ ಕುಟ ನಮ್ಗೆ ಹೊಡೆದಾಡಕ್ಕೆ ಹಾಕಿರ ಕಣಪ್ಪ. ಹೋಗಿ ನೋಡೋಗು, ಏನೋ ಹೆಚ್ಚು ಕಮ್ಮಿ ಮಾಡ್ಗಿರ್ಕಬಿಟ್ಟನು. ಹೋಗಿ ನೋಡೋದಿಲ್ಲ ತಗೋ ಹೋದ.
ಗೊತ್ತಾನ ಬರ್ತಾನೆ ಹೋಗಿ ಟಿಕ್ಕ ಬರಕ್ ಹೋಗಿ ಹೋದ್ರು ಹೋಯ್ತಾರಂತೆ. ಅಂತೆ ಮಕ್ಳು ಇರೋದಕ್ಕೆ ಹೋದ್ರು ಸಿಕ್ಕತ್ತೆ. ಈ ವಯಸ್ಸಲ್ಲಿ ಇವೆಲ್ಲ ಬೇಕು ಕಣ ಅವನಿಗೆ.
ಓ, ಆಗಿದಾಯ್ತು ಹೋಗಿದ್ದಾಯ್ತು, ಹೋಗ್ ಮರೆಯ. ಅವಳೆ ಹೇಳಿ ನೀವು ಬಾಯ್ಬಿಟ್ಟು ಸುಬ್ಬಣ್ಣಂದೇನೋ ತಪ್ಪಿಲ್ಲ ಅಂದ್ಬಿಟ್ಟು ಇನ್ನೇನೋ ಹೇಳ್ಬೇಕು. ನನ್ನ ಮಗ ಏನು ಮಾತಾಡಕ್ ಹೋಗಿದ್ ಅವಳು ಕುಟೆ.
ಅವಳು ಕುಟ್ ಮಾತಾಡ್ತವ್ರೆ, ಬೇರೆ ಕುಟ್ಟಾಗಿ ಮಾತಾಡ್ಬಿಡಣ.
ಈಗ ಏನ್ ಮಾಡಕ್ಕಾದದು? ಇದೊಳೆ ಸರಿ ಆಯ್ತು ನಿಮ್ದು ಕತ್ತಾಕಿ. ಈಗ ಏನ್ ಮಾಡಕ್ಕಾದದು ಹೇಳು. ಇಂಥದ್ದು ಮಾಡ್ಬೋದು ಅಂದ್ರೆ ಬೇಕಾದ್ರೆ ಮಾಡಕ್ಕಾಯ್ತದೆ ಅದೇನು. ಇದೊಳೆ ಸರಿ ಬಿಡು ನಿಂದೊಳೆಯ. ನೋಡಕ್ ಎಷ್ಟು ದೂರವ ಹೋಗಿ.
ಜೀವವ ತೆಗೆದು ಬಿಡೋತಾಗೆ ನಿಮ್ದೇ ಕೂತ್ಕೊಳಕ್ ಬಿಡಕ್ಕಿಲ್ಲ ತಾಗೆ. ಇದು ಮನೆಗೆ ಬರ ಇಲ್ಲಿ ಇಲ್ಲೇ ಕೂತಿದಿ, ಇಲ್ಲೇನ್ ಕೆಲಸ?
ಅಪ್ಪ ಅಪ್ಪ.
ಯಾವ ಅಪ್ಪನವರ ಬೆಪ್ಪನವರ ಏನ್ಲ ಯಾಕೆ ಕೂತಿದ್ದೀಲಿ? ಏನ್ ಮಾಡಕ್ಕೆ ಏಮಿಲ್ವ ನಿನ್ಗೆ?
ಅಪ್ಪ, ನಾನು ಸಂಸ್ಬಿಡಪ್ಪ, ನಾನು ಸಂಸ್ಬಿಡು. ಕಂಬ್ಲಿ ಅಂತ ಗೊತ್ತಿಲ್ಲ ನನ್ನ ಫೋನಲ್ಲಿ ಮಾತಾಡ್ಬಿಟ್ಟೆ, ನಾನು ಸಂಸ್ಬಿಡಪ್ಪ.
ಓಹೋ ಲೋ, ಎದ್ ನಡಿಲ ನಡ್ಲ ಎದ್ದಿ. ನಿನ್ನ ನಾಟಕವ ಕಂಟಿನ್ಯೂ ಕತೆ. ಎದ್ ನಡಿ ನಡಿ. ನಿನ್ನ ಬಾಲಿ ಇಟ್ಟಾಕ ನೀನ ಒಳ್ಳೆಯ ಒಳ್ಳೆ ಬಹುಮಾನ ಕೊಟ್ಟಕಂತ ಬಿಡ್ಲ ನೀನು. ಊರಲ್ಲಿ ತಲೆ ಎತ್ಕೊಂಡು ತಿರ್ಗ ಮಾಡ್ಬಿಟ್ಟೆ. ಅವಳಾಗ್ಲಿಲ್ಲ ಅಂದ್ರೆ ಬೇರೆ ಆಗ್ಬಿಟ್ಟಿದ್ರೆ ಮಾತಾಡ್ಬಿಡುವ. ಹಾಂ, ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು ನ್ಯಾಯ ಬುದ್ಧಿ ಕಲಿ. ನಾನು ಸೊಸೆಗಿಂತ ಬೇಕಲ್ಲ ನಿನಗೆ? ನಾನು ಸೊಸೆಗಿಂತ ಬೇಕಾಗಿತ್ತ ನಿನಗೆ? ಓ ಪಾಪ ಹೆಣ್ಣು ಗಂಡರು ಜೀವ ಮಾಡಿಕೊಂಡು ಕುಂತಿತ್ತು, ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ.
ಅಪ್ಪ, ನನ್ನ ಹೆಂಡ್ತಿ ಮಾಕ ತೋರ್ಸೋಕ್ಕೆ ನಾಚಿಕೆ ಆಯ್ತದೆ ಕಣಪ್ಪ ನನಗೆ. ಅಪ್ಪ, ಹೋಗಿ ಕರ್ಕೊ ಬರಕಪ್ಪ ಕೆಂಪಿಯ, ಹೆಂಡ್ತಿ ಬೇಕು ಕಣಪ್ಪ ನನಗೆ.
ಗೊತ್ತಳ ಹೋಗೋ, ಬರ್ಲ ನೋಡ್ ಕಳಿಸ್ತಾಳೆ. ನಡ್ಲ ಬಾಯಿ ಮುಚ್ಕೊಂಡು ನಡ್ಲ ಮನೆಗೆ. ಮಾತಾಡ್ಬೇಡ, ಮನೆಗೆ ನಡ್ಲ. ಒಂದು 4 ದಿವಸ ಕಳೀಲಿ ನೋಡಕ್ಕಾಯ್ತದೆ, ಆಮೇಲೆ ಹೋಗಿ ನಾನು ಮಾತಾಡ್ಕೊಂಡು ಕರ್ಕೊಬತ್ತೀನಂತೆ.
ಅಪ್ಪ ಅಪ್ಪ, ಅವ್ವನ್ಗಂಗ ಅನ್ನಪ್ಪ ಹೇಳಕ್ಕೂ ದಗ್ಸತ್ತಿಲ್ಲ ನನಗೆ, ಧೈರ್ಯ ಇಲ್ಲ ಕಣಪ್ಪ, ಧೈರ್ಯ ಸಾಲ್ತಿಲ್ಲ. ಬೈತಾಳೆ ಕಣಪ್ಪ, ಹೊಂಟೋಗೋಳೆ ಅವಳು ಮನೆ ಬಿಡುಟು ಅಂತ.
ನಡ್ಲ ಈಗ ನೀನು ಎದ್ದಿ ಮನೆಗೆ ನೋಡದ ನೋಡೋದ್ ನಡ್ಲ ಮಾತಾಡಕಾಯ್ತದೆ.
ಲೇ ಮಗ, ಇಲ್ಲೇ ಕೂತಿದ್ದೆ.
ಅವ್ವ, ನಾನು ಬದುಕಾಕಿಲ್ಲ ಕಣವ, ನನ್ಗೆ ಬದುಕಾಕಿಲ್ಲ, ನನ್ಗೆ ಇರಕ್ಕೆ ಇಷ್ಟ ಇಲ್ಲ ಕಣವ, ನನಗೆ ಏನಾರು ಮಾಡ್ಕೊಬಿಡ್ತೀನಿ.
ಅದಕ್ಕವ ಅದಕ್ಕೆ ನೋಡು ಬಾ, ಆಯ್ತು ಬಾ. ಆಗಿದಾಯ್ತು ಹೋಗಿದ್ದಾಯ್ತು. ಯಾಕ್ಲೋ ನಿನ್ಗೆ? ನೀನು ಎರ್ತಿಗೂ ಬೇಕಾಗಿಲ್ಲ, ನಿನ್ನ ಮಕ್ಳಿಗೂ ನಿನ್ ಬೇಕಾಗಿಲ್ಲ. ನನಗೆ ಬೇಕು ಕಣಪ್ಪ, ನನಗೆ ಬೇಕು. ನಾನು ಎತ್ತಿಲ್ಲ ನಾನು. ನಾನು ಎತ್ತಿ ಸಾಕಿ ಸಲ್ವೆ ಕಷ್ಟದಲ್ಲೂ ನಾನು ಯಾಕ್ಲ ಸಾಕಿದನು? ನಾನು ಯಾಕೆ ಸಾಕಿದನ್ ಮಗನ ನೀನು? ನಾನು ಯಾಕೆ ಸಾಕಿದನು? ನನಗೋಸ್ಕರ ಬದುಕಿರ ನೀನು, ನನಗೋಸ್ಕರ ಬದುಕಿಲ್ಲ ನೀನು.
ಅವ್ವ ಅವ್ವ, ನನ್ನ ಹೆಡ್ತಿ ಕರ್ಕೊಬರಗವ. ನನ್ನ ಹೆಡ್ತಿ ಚಿನ್ನ ಕನವ, ದೇವ್ರು ಕನವ ಅವಳು. ಅವಳು ಹೇಳ್ತಿದ್ಲು ಒಳ್ಳೆ ರೀತಿಲಿ ಬಾಳು, ಒಳ್ಳೆ ರೀತಿಲಿ ಬಾಳು ಅಂತ. ನಾನು ಕೇಳಲಿಲ್ಲ ಅವಳ ಮಾತ. ನನ್ನ ಹೆಡ್ತಿ ಮಾತು ಕೇಳಿದ್ರೆ ಇವತ್ತು ನಾನು ಚೆನ್ನಾಗಿರೋನು. ಹೆಡ್ತಿ ದೇವ್ರು ಕನವ, ದೇವ್ರು.
ಅಯ್ಯೋ, ನೀನು ಬಾಡಿ ಮಣ್ಣಾಕ ಅಂಕಲ ದೇವ್ರು. ಅಕ್ಕೆ ಅಕ್ಕೆ ನನ್ನ ಮಗನೇ, ಗುಲಾಮ್ ನನ್ನ ಮಗನೇ, ಅಕ್ಕೆ ಕಣಪ್ಪ. ನಿನ್ನ ಜೈಲು ಬಂದು ತಿರುಗು ನೋಡಿಲ್ಲ. ಥೂ, ನಿನ್ ಬಾಳ ಬೆಂಕಿ ಇಕ್ಕ ಹೊಸಿಯ ಬಿಗಿಯಾಗಿರೋದು ಕಲ್ತ್ಕೊ. ಅವು ಮುಂಡೆ ಅವ್ರು ಅವು ಮುಂಡೆ ಹಂಗೆ ಮಾತಾಡಿದ್ಲು ಗೊತ್ತಲ್ಲ? ನಾನು ಹೋಗಿ ಬಿಡ್ಸ್ಕೊ ಬರೋದ ಬನ್ನಿ ಅಂದ್ಬಿಟ್ಟು ನಾನು ನಿನ್ ಇರ್ತೀನಿ, ನಿಮ್ಮ ಅತ್ತೆನ ಕರೆಯಕ್ಕೆ ಹೋದಾಗ ಯಾವ್ಯಾವ ಥರದಲ್ಲಿ ಮಾತಾಡಿದ್ರು ಗೊತ್ತಾ? ಒಂದಂದು ಒಂದು ಬಿಟ್ಟಿಲ್ಲ. ಅವಳನ್ನ ನಾನು ಕರೆಯಕ್ಕೆ ಹೋದನ ನಾನು ಸರಿಯಾಗಿ ಹೇಳ್ತಾ ಇದ್ದೀನಿ ನೀನು. ಇನ್ನು ಯಾವ ಕಾಲಕ್ಕೂ ಬರ್ದೊಳಂಗೆ ಹೋಗಳೆ. ನೀ ಕಷ್ಟನೂ ಸುಖೇನೋ ನನ್ನ ಗಂಡಂಗೆ ಹೋಗಿ ಜೈಲ ಕೂತವನಲ್ಲ ಅನ್ನೋದು ಒಂದು ಚೂರು ಯತ್ನೆ ಮಾಡಿಲ್ಲ ಅವಳು. ಹೋಗ್ಬೇಕಲ್ಲ ನಾನು, ಅಲ್ಲಿ ಹೋಗ್ಬೇಕಾ? ಮರುದಿಲ್ಲ ನನ್ನ ಮಗನೇ, ಹೋಗು.
ಅಲ್ಲ, ಎದ್ದು ಊಟ ಮಾಡ್ಲಾ?
ಇಲ್ಲ ಕಣಪ್ಪ, ಇಲ್ಲ, ನನ್ನ ಹೆಡ್ತಿ ಬರಗಂಡು ನಾನು ಊಟ ಮಾಡೋಕ್ಕಿಲ್ಲ.
ಥೂ, ನನ್ನ ಮಗನೇ, ಲೋಪರ್ ನನ್ನ ಮಗನೇ, ಕಿತ್ತೋ ನನ್ನ ಮಗನೇ. ಅಲಕಲ ಅತ್ತೆ ಕಲ ಅವಳು ಸದ್ರ ನೋಡ್ಕೊಂಡು ನೋಡ್ಕೊಂಡಂಗೆ ಆಡೋದು. ಈ ನನ್ನ ಮಗ ಹಿಂದ್ಗುಡ್ಲೆ ಬತ್ತ ನಾಯಿ ಬರಂಗೆ ಅಂತ ಅವಳಿಗೂ ಗೊತ್ತು ಕಲ. ನಿನ್ ಬುದ್ಧಿ ತಿಳ್ಕೊಂಡೆ ಅವಳು ನಿನ್ನ ಬುಗ್ರಿ ಬುಗ್ರಿ ಆಡ್ಸಂಗೆ ಆಡಿಸ್ತಾ ಇರೋದು. ಮಾನ್ಗೆಟ್ ನನ್ನ ಮಗನೇ, ತಿರ್ಗವ ಹೋಗ್ಬೇಕು ಅಂತೀರ. ಯಾವ ಬಣ್ಣ ಬುದ್ಧಿ, ಯಾವ ಬಣ್ಣ ಮಗ ಹೊತ್ಕೊಂಡು ಹೋದಿಲ್ಲ ನೀನು ಅವಳ್ತಕ್ಕೆ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಅಕ್ಕ. ಅದಕ್ಕೆ ಸದ್ರ ಕೊಟ್ಕೊಂಡು ಕೊಟ್ಕೊಂಡು ತಲೆ ಮೇಲೆ ಕತ್ತಿಸ್ಕೊಂಡಿರೋದು ನೀನು. ಅದಕ್ಕೆ ನಿಮ್ಮ ಅತ್ತೆ ಉಗಿಯೋದು. ಎಷ್ಟು ಉಗಿದ್ರು ಮಾನ ಮರುವುದಿಲ್ಲ ನನ್ನ ನಾಟ್ಕೊಳ್ಳೋದು ಮಗನಿಗೆ ಅಂತ ಅದಕ್ಕೆ ಚೆನ್ನಾಗಿ ತೊಳೆಯೋದು. ಅಲಕಲ್ಲ, ಜೈಲ್ಗೊಂದು ತಿರುಗಿ ನೋಡಿ ನಿಮ್ಮ ಅತ್ತೆ ಅಲ್ಲಿ, ನಿನ್ನ ಎರ್ತಿ ಅಲ್ಲಿ, ನಿಮ್ಮ ಮಾವಲಿ ಅವರು ಊರು ತಿರ್ಕೊಂಡು ಚೆಂಗ್ ಹೊಡ್ಕೊಂಡು ನಿಂತೋಳು ನೀನು ಎರ್ತಿ. ಅಂಥದ್ರಲ್ಲಿ ನೀನು ಪರ ವಯಸ್ಕ ಮಾತಾಡ್ತೀರ ನೀನು ಎರ್ತೀಯ? ಸರಿ, ನಿನ್ ಬುದ್ಧಿ ಕಲ್ತಿರೋದು ನೀನು. ನೀನು ಒಳ್ಳೆ ಸುಮಾರಾಗಿ ನಾಟಕ ಆಡ್ತೀಯ ಕಲ. ಹಿಂಗನಾಗಿ ನಾನು ಬಿಡ್ಸ್ತಾನೆ ಇದ್ದಿದ್ದಿಲ್ಲ ನೀನು. ನಾನು ಅವ್ವ ಬಿಡ್ಸವ, ನೀನು ನನ್ನ ದೇವ್ರು ಅಂತಿದೆ. ಈಗ ನೋಡ್ರಿ ಹಿಂಗಂತಿದ್ದೀಯಲ್ಲ ನೀನು.
ಈಗ ನಿನ್ನ ಇಷ್ಟ, ನನ್ನ ಹೆಡ್ತಿ ಮಕ್ಕಳು ಬಿಟ್ಬಿಡ್ಬೇಕಾ ನಾನು? ಅಂದ್ರ ಪಿಚಾಚಿಗೆ ತಿರುಗ್ಬೇಕು ಅಲ್ವಾ ನೀನು? ಅದು ನೋಡಬೇಕು ನೀನು. ಎಲ್ಲಾರೇ ಆ ಸೊಸೆ ಕರ್ಕೊಬಂದು ಒಂದು ಮಾಡ್ತೀನಿ ಬಾಲ ಮಗ ಅಂತೆಲ್ಲ ನೋಡು ನೀನು. ನಾನು ಹೆಡ್ತಿ ಕಂಡ್ರೆ ಯಾಕಂಗಡಿಯ ನೀನು?
ಆ ತೀಟ್ ಬಂದದೆ, ತೀಟ್ ಬಂದದೆ ಕಲ. ಹೋಗಿ ಕರ್ಕ ಬರಕ್ಕೆ ನಿನಗೆ. ಕರ್ಕ ಬರ್ತೀನಿ ಬಾಲ, ಕರ್ಕ ಬರ್ತೀನಿ, ಕಾಲ್ ಕಟ್ತೀನಿ ಬಾಲ ಅವಳನ್ನ ಹೋಗ್ಬಿಟ್ಟು. ಬರ್ದವದಳ ಯಾವ ನಾಯಿ ಯಾವ ಬಿಕ್ನಾಸಿ ಅನ್ನೋದನ್ನ ಕಾಣ್ದಂಗೆ ಒಂದು ಮಾತು ಕೇಳೋದಿಲ್ಲ ಅವಳು. ಒಂದು ಬಿಕ್ನಾಸಿ ಯಾವ ನಾಯಿ ಅವನು ಅಂತ ನಿನ್ನ ಬಗ್ಗೆ ವಿಚಾರಿಸಿಲ್ಲ ಕಣ. ಲೋಪರ್ ನನ್ನ ಮಗನೇ, ಲೋಪರ್ ನನ್ನ ಮಗನೇ, ನಿನ್ನ ಬಗ್ಗೆ ಏನು ಆಸೆಗಿದ್ದಳ ಅವಳು. ಊರು ಊರು ತಿರ್ಕೊಂಡು ಮೈ ಬೆಳ್ಸ್ಕೊಂಡು ತಿರ್ತಾ ಕೂತಾಳೆ. ಅವಳನ್ನ ಇವನು ನಾನು ಹೋಗ್ಬೇಕಾಗಿತ್ತಂತೆ. ನೆನ್ನೆ ಮನೆ ಮದುವೆ ಮಾಡಿದ್ನಲ್ಲ ಇವನಿಗೆ. ಬವ್ವ, ನೀ ಕಾಲ್ ಕಟ್ತೀನಿ ಅಂತ ಕಾಲ್ ಕಟ್ತೀನಿ ಕಾಲ್ ತೀಟ್ ಬಂದದೆ ಬರ ಕಾಲ್ ಕಟ್ಟಕ್ಕೆ ನನಗೆ.
ಬಾರ, ಹೋಗಿ ಕರ್ಕೊಂಬತ್ತೀನಿ ನಡಿಕೆ. ಎದ್ದು ಬಾರ, ಊಟ ಮಾಡ್ಬಾರ.
ಎಂತ ಕರ್ಕ ಬಂದನು ನಾನು ಮನೆ ಒಳಗೆ ಕಾಲ ಹಾಕ ಕುಡ್ದು. ಲೋಪರ್ ನನ್ನ ಮಗನೇ, ನಾನು ಹೇಳ್ತೀನಿ ಕೇಳು. ನಾನು ಹೇಳ್ದಂಗೆ ಕೇಳಿದ್ರೆ ನೀನು ಬಿಗಿಯಾಗಿದ್ರೆ ಅವಳೇ ಬರ್ತಾಳೆ. ಇಲ್ಲ ನೀನು ಸದ್ರ ಕೊಟ್ಕೊಂಡು ಕೊಟ್ಕೊಂಡು ಹೋದ್ರೆ ಮಾತ್ರ ನಿನ್ನ ತಲೆ ಮೇಲೆ ಕತ್ತುತ್ತಾಳೆ ನೋಡು. ಲೋಪ ನನ್ನ ಮಗನೇ, ಇಂಥ ನನ್ನ ಮಗನೇ, ಇಂಥ ಬಣ್ಣ ನನ್ನ ಮಗನೇ, ಇಂಥ ನನ್ನ ಮಗನ ನಾನು ಯಾಕಾರು ಇಷ್ಟೊಂದು ಬಟ್ಟೆ ಬಿಡ್ಸುದ್ದಿ ನಾನು? ಈ ನನ್ನ ಮಗನಿಗೆ ನಮ್ಮ ಅವ್ವ ಮಾಡಿದ್ಲು ಮುಟ್ಟಿದ್ಲು ಇಷ್ಟೆಲ್ಲ ಓಡಾಡ್ಕೊಂಡು ಜೈಲಿನ ಬಿಡ್ಸುದ್ಲು ಅನ್ನೋದು ಗೊತ್ತಿಲ್ಲ. ಎರ್ತಿ ಇವಾಗ ಎರ್ತಿ ನೆನ್ಸ್ಕೊಬಿಟ್ಟ ನೋಡಿ ಎರ್ತಿಯ. ಅವ್ವ ಎತ್ತವ ಏನಾರು ಮಾಡ್ಲಿ, ಅದು ಇವನಿಗೆ ನೆನಪತ್ತೆಲ್ಲ ಕುಂತಿದ್ಲಲ್ಲ ಬೆಚ್ಚಗೆ. ನನ್ ಗಾಡ ಜೈಲ್ಗಾರೆ ಬೋಲಿ ಎಲ್ಲಾರೆ ಬೋಲಿ ಅಂತ ಅವಳ ಮೇಲೆ ಕನಿಕರಣ ನೋಡಿ. ಅದನ್ನ ಹಿಂಗೆ ಕರ್ಕ ಬಂದಲ್ವ ಅಂತ ನೀನು ಒಂದು ಮಾತಂದ ನೀನು, ಒಂದು ಮಾತಂದ ನೀನು.
ಅಂದಿಲ್ವವ, ಹಂಗನ್ನಲವ, ಬಿಡಿಸ್ತಲ್ಲವ, ಒಳ್ಳೇದು ಮಾಡ್ದೆ ಕಣವ, ಯಾಕೋ ಬಿಡ್ಸ್ಕೊ ಬಂದಲ್ಲ ಅಂತ ಅನ್ನಲವ ನಾನು.
ಹ್ಞೂ, ಸಾಕು ಸಾಕು, ಅಂದಿ ಸಾಕು ಕಣಪ್ಪ.
ಅಲ್ಲ, ನಿನಗೆ ಮಾನ ಬರೋದಿಲ್ವಾ? ಬರೋಗ ಉದ್ದಕ್ಕೂ ಯಾಕೆ ಬಂದಲ್ಲೇ ಹಿಂಗೆ ನಿಮ್ಮ ಅತ್ತೆ ತಿರುಗಿ ನೋಡಿ ನೀನು ಹೇಳ್ತಿ ಅವತ್ತೇ ಹೊಂಟೋದ್ಲು ಕಲ, ನಿನ್ನ ಮಕ್ಕಳು ಹೊಂಟೋದಕ್ಕಲ್ಲ, ನಾನು ಹಬ್ಳೆ ಕಲ ಬಟ್ಟಾಡ್ಕೊಂಡು ನಾನು ಬಿಡ್ಸಿದ್ದು ಅಂತ ನಾನು ಗಿಳಿಗೇಳಂಗೆ ಕಡ್ಡಿಲ್ ಬಾರ್ದಂಗೆ ನಾನು ಹೇಳ್ಕೊಂಬೋದ್ರೆ ನೀನು ಹಿಂಗೆ ಹಾರ್ತಾ ಕೂತಿದ್ದೀರ ನೀನು. ಇಲ್ಲ ನಿಮ್ಮ ಅತ್ತೆ ತಿರುಗಿ ನೋಡಿದ್ಲ ಜೈಲಿಗೆ ನಾನು ಅಳಿಮಯ್ಯ ತಪ್ಪು ಮಾಡಿದ ಇಲ್ವೋ ತಡ ಹೋಗಿ ನೋಡ್ಕೊಬರೋದ ಅನ್ಕೊಂಡು ಬಂದಿದ್ಲ. ಇಲ್ಲ ನಿಮ್ಮ ಮಾವ ಮುರುಗ ಬಂದಿದ್ನ, ಮಾವನು ಹತ್ತು ಬಂದಕ್ಷಣ ಓಡ್ ಬರ್ತಿದ್ದೆ ಬಾರ್ ತಗೊಂಡು ತಗೊಂಡು ಬಾರ್ ತಗೊಂಡು ತಗೊಂಡು ಕವರಲ್ಲಿ ಇಟ್ಕೊಂಡು ಇಟ್ಕೊಂಡು ಕರಿ ಕವರ ಓಡ್ ಬರ್ತಿದ್ದೆ ಓಡ್ ಬರ್ತಿದ್ದೆ ಬಾರ್ ತಗೊಂಡು. ನಮ್ಮ ಅತ್ತೆ ಮಾವ ಉಂಡ್ಲಿ ಮಾಡ್ಬಿಟ್ಟು ಅಲ್ಲಿಗೂ ಬೇರೆ ಓರ್ಸು ಅಂತ ಓಡಿಸ್ತಿದ್ದೆ. ಬಂದಿದ್ದ ನಿಮ್ಮ ಮುರುವ ಬಂದಿದ್ದ ನಿಮ್ಮ ಅತ್ತನ ಸೌಂತಿ, ಇಲ್ಲ ಬಂದಿದ್ದ ನಿನ್ನ ಹೆಡ್ತಿ, ನೀನು ಹೆಡ್ತಿ ಬಂದಿದ್ಲಲ್ಲ. ನನ್ನ ಗಂಡ ನನ್ನ ಚೆನ್ನಾಗಿ ನೋಡ್ಕೊಂಡವನೇ, ಕಷ್ಟವೋ ಸುಖವೋ ಅನ್ಬೋಸ್ಕೊಂಡು ನನ್ನ ಗಂಡ ಮನೆ ಇರಬೇಕು ಅನ್ನೋದು ಬತ್ಲ. ಆವತ್ತ ಕಡ್ದ್ಲು ಕಲ ಕಾಲೆತ್ತಿ ಈ ನನ್ನ ಮಗನ ಕುಟೇನು ಅಂತ ನಿಂಗೆ ನಾಚ್ಕೈಕವಲ್ಲ. ತಿರ್ಗಾ ಅವಳನ್ನೇ ಕೋರ್ಕತ್ತ ಕುಂತಿದ್ಯಲ್ಲ ನೀನು. ಇರ್ಲ ನೀನು ಹೊಸಿ ಬಿಗಿಯಾಗಿ ಬತ್ತಲ್ಲ ಅವಳೆ, ಎಲ್ಗೋದಲ್ಲ ಎಲ್ಗೋದಳು ಏನು ಪಾರಿಂಗ್ ಹೋದಳ ಬತ್ತಳ ಸುಮ್ಮನಿರು. ನೀನು ಬಿಗಿಯಾಗಿಲ್ಲ ಅಂದ್ರೆ ಮಾತ್ರ ನಿನ್ನ ತಲೆ ಮೇಲೆ ಕತ್ತುತ್ತಾಳವಳು. ನಾನು ಎರ್ತಿ ಬಿಡು ಅಂತ ಹೇಳ್ತಾ ಇಲ್ಲ, ನೀನು ಸದ್ರ ಕೊಡ್ಬೇಡ ಕಣ ಮುಂಡೆ ಮಗನೇ ಅಂತ ಇರೋದು. ನನಗೆ ಯಾವ್ಯಾವ ಥರದಲ್ಲಿ ಮಾತಾಡೋಳೆ ಗೊತ್ತಲ್ಲ, ಮನೆ ಒಳಗೆ ಕೂತಿಸ್ಕೊಂಡು ನನಗೆ ಯಾಕೆ ತಗೊಂಡು ಹೊಡ್ಸ್ಕೊ ಬಂದಂಗಾಗದೆ ಅಂಥದ್ರಲ್ಲಿ ನೀನು ಹಿಂಗೆ ಗಿರ್ಚ್ಕೊಂಡು ನಿಂತಿದೆಯಲ್ಲ ನೀನು. ನಾನು ಇಷ್ಟೆಲ್ಲ ಮಾಡಿದೆ ಯಾತಕ್ಕೆ ಪ್ರಯತ್ನ ಬಂದದು? ನೀನು ಹಿಂಗೆ ಸದ್ರ ಕೊಟ್ರೆ ಅವ್ರ ತಲೆ ಮೇಲೆ ಕತ್ತೋಲ್ರ ಮತ್ತೆ ಅವನು ಮಗಳೇ.
ಕೂತ್ಕಲೆ, ಓ ಒಳ್ಳೆ ಚೆನ್ನಾಗಂತ ಇದೆ ಕಲೆ, ಅದಕ್ಕೆ ಎರ್ತಿ ಬಿಟ್ಟು ಅಂತ ಹೇಳ್ಕೊಡ್ತಾ ಇದೀಯಾ?
ಥೂ, ನಿನ್ನ ಬಾಯಿ ಮುನ್ನಾಕ ನಿಂತ್ಕೊಂಡು ಮುಚ್ಕೊಂಡು ನಾನು ಎರ್ತಿ ಬಿಟ್ಟು ಅಂತ ನಾನು ಹೇಳಿಲ್ಲ ಕತೆ ಹೇಳೋದು. ನಾನು ಎರ್ತಿ ಬಿಟ್ಬಿಡಪ್ಪ ನೀನು ಅಂತ ಹೇಳೋದ್ನ ಹೇಳು. ನ್ಯಾಯವಾಗಿ ಮಾತಾಡೋದು ಕಲಿ ನೀನು, ಸುಮ್ಮನೆ ಬಾಯಿ ಬಂದಾಗ ಮಾತಾಡ ನೀನು. ನೀನು ಯೋಗ್ಯತೆಗೆ ಬೆಂಕಿ ಕಂದಾರು. ಓ ಬೊಗಳ್ತಾನೆ ನಾಯಿ ಬೊಗಳಂಗೆ, ನಾಯಿ ಬೊಗಳ್ತದಲ್ಲ ಬೊಗಳ್ತಾನೆ. ಇಲ್ಲ ಹೋಗು, ಕಾಲ್ ಕಟ್ಲಿ ಕಾಲ್ ಕಟ್ಲಿ ಅಲ್ವಾ? ಆ ನಿಂಗೆ ಸಮಾಧಾನ ಆಯ್ತದೆ. ನನ್ನ ಮಗ ಕಾಲ್ ಕಟ್ಬೇಕು ಕಾಲ, ಆ ಗುಸಟ್ಟಿ ಕಾಲ.
ಆ ಕೆಲಸವಾ ನಿನಗೂ ನಿನ್ನ ಮಗನ್ಗೆ ಹೇಳ್ಕೊ, ನನ್ನ ಸೊಸೆಗೆ ಕೇಳಿಯ ನೀನು.
ಅವರಲ್ಲ ಇನ್ನೂ ಹೊರ್ಸಿರ್ ನಿನ್ಗೆ ಇನ್ನೂ ಅಡ್ವೆ. ಓಲ ಓಲ ನಿನ್ನ ಬಾಯಿಲಿ ಮಣ್ಣಾಕ ಓಲ ಓಲ ನೀನುವೇ ನಿನ್ನ ಮಗಳು ಸರಿಯಾಗಿದ್ದೀರಿ. ಥೂ ನಿನ್ನ ಮುಂಡೆವ ದರ್ದ್ರ ಮುಂಡೆವ ಏನಾರು ಮಾಡ್ಕೋಗಿ ಹೋಗಿ ಯಾರು ಬಿದ್ದೋಗಿ. ಪ್ರೀತಿ ಮೇಲೆ ಉಕ್ಕಿ ಹರಿದು ಬಿಡ್ತು ಪ್ರೀತಿ ಅವನಿಗೆ. ನಾನು ಇಲ್ಲಿ ಕೂತ್ಕೊಂಡು ಗಿರ್ಚಕ್ಕೆ ನಾಚ್ಕಿಲ್ದಾನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.